ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸಂಸ್ಕೃತದಲ್ಲಿ ಬಣ್ಣಗಳ ಹೆಸರುಗಳನ್ನು ತಿಳಿದುಕೊಳ್ಳೋಣ. ಬಣ್ಣಗಳನ್ನು ವರ್ಣ ಅಂತ ಕರೀತೀವಿ. ಬಿಳಿ ಬಣ್ಣ ಶ್ವೇತವರ್ಣ ಅಥವಾ ಶುಕ್ಲವರ್ಣ, ಕಪ್ಪು ಬಣ್ಣ ಕೃಷ್ಣವರ್ಣ, ಗುಲಾಬಿ ಬಣ್ಣ ಪಾಟಲವರ್ಣ, ಹಸಿರು ಬಣ್ಣ ಹರಿತವರ್ಣ, ನೀಲಿ ಬಣ್ಣ ನೀಲವರ್ಣ. ಬಿಳಿ ಶ್ವೇತವರ್ಣ, ಕಪ್ಪು ಕೃಷ್ಣವರ್ಣ, ಗುಲಾಬಿ ಪಾಟಲವರ್ಣ, ಹಸಿರು ಹರಿತವರ್ಣ, ನೀಲಿ ನೀಲವರ್ಣ. ಬೂದು ಬಣ್ಣ ದೂಸರವರ್ಣ ಅಥವಾ ಕಪೋತವರ್ಣ ಅಂತಲೂ ಕರಿತೇವೆ. ಕೆಂಪು ಬಣ್ಣ ರಕ್ತವರ್ಣ, ಹಳದಿ ಬಣ್ಣ ಪೀತವರ್ಣ, ಕೇಸರಿ ಬಣ್ಣ ಕೇಸರವರ್ಣ ಅಥವಾ ಕಷಾಯವರ್ಣ, ನೇರಳೆ ಬಣ್ಣ ನೀಲಲೋಹಿತ ವರ್ಣ, ಹಾಗೆ ಕಂದು ಬಣ್ಣ ಕಪಿಶವರ್ಣ, ಬೂದು ಬಣ್ಣ ಧೂಸರವರ್ಣ ಅಥವಾ ಕಪೋತವರ್ಣ, ಕೆಂಪು ರಕ್ತವರ್ಣ, ಹಳದಿ ಪೀತವರ್ಣ, ಕೇಸರಿ ಕೇಸರವರ್ಣ ಅಥವಾ ಕಾಷಾಯವರ್ಣ, ನೇರಳೆ ನೀಲಲೋಹಿತ ವರ್ಣ, ಕಂದು ಬಣ್ಣ ಕಪಿಶವರ್ಣ. ಬಿಳಿ ಬಣ್ಣ ಶ್ವೇತವರ್ಣ, ಹಂಸಃ ಶ್ವೇತಃ. ಕಪ್ಪು ಬಣ್ಣ ಕೃಷ್ಣವರ್ಣ, ಕಾಕಃ ಕೃಷ್ಣಃ. ಗುಲಾಬಿ ಬಣ್ಣ ಪಾಟಲವರ್ಣ, ಪಾಟಲ ಪುಷ್ಪಂ ಪಾಟಲವರ್ಣಂ. ಹಸಿರು ಬಣ್ಣ ಹರಿತವರ್ಣ, ಪತ್ರಂ ಹರಿತವರ್ಣಂ. ನೀಲಿ ಬಣ್ಣ ನೀಲವರ್ಣ, ಗಗನಂ ನೀಲವರ್ಣಂ. ಬೂದು ಬಣ್ಣ ಧೂಸರವರ್ಣ, ಕಪೋತವರ್ಣ, ಮೇಘಃ ಧೂಸರವರ್ಣ. ಕೆಂಪು ಬಣ್ಣ ರಕ್ತವರ್ಣ, ದಾಡಿಮಂ ರಕ್ತವರ್ಣಂ. ಹಳದಿ ಬಣ್ಣ ಪೀತವರ್ಣ, ಆಮ್ರಂ ಪೀತವರ್ಣಂ. ಕೇಸರಿ ಬಣ್ಣ ಕೇಸರವರ್ಣ ಅಥವಾ ಕಷಾಯವರ್ಣ, ನಾರಂಗಂ ಕೇಸರವರ್ಣಂ. ನೇರಳೆ ಬಣ್ಣ ನೀಲಲೋಹಿತ ವರ್ಣ, ಜಂಬೂಫಲಂ ನೀಲಲೋಹಿತ ವರ್ಣಂ. ಕಂದು ಬಣ್ಣ ಕಪಿಶವರ್ಣ, ಚಾಕಲೇಹ ಕಪಿಶವರ್ಣ. ಧನ್ಯವಾದಗಳು.